ಎಸ್, ಸಿನಿಮಾದಲ್ಲಿ ಕತೆ, ಚಿತ್ರಕಥೆ ಏನೆಲ್ಲ ಇದ್ದರೂ ಕೂಡ ಮ್ಯೂಸಿಕ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಈ ಸಿನಿಮಾದಲ್ಲಿ ಬಂದಿರುವಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಟ್ರೈಲರಲ್ಲಿ ಇರತಕ್ಕಂಥ ಒಂದು ಮ್ಯೂಸಿಕ್ಕು ಸಖತ್ ಕಿಕ್ ಕೊಟ್ಟಿದೆ. ಆ ಒಂದು ಮಾಂತ್ರಿಕ ಮತ್ತಾರೂ ಇಲ್ಲ, ಪ್ರಸನ್ನ ಕೇಶವ ಅಂತೇಳಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಧನ್ಯವಾದ.
ಎಸ್, ಸಿನಿಮಾದ ಎಲ್ಟು ಮುತ್ತಾ ಅನ್ನೋ ಒಂದು ಇಬ್ಬರು ಕ್ಯಾರೆಕ್ಟ್ರಲ್ಲಿ ಒಬ್ಬರು ಆಗಲೇ ಮಾತಾಡಿಸ್ತೆ ನಾನು. ಈಗ ಮತ್ತೊಬ್ಬರ ಜೊತೆ ಇದ್ದಾರೆ, ಶೌರ್ಯ ಅಂತೇಳಿ, ಶೌರ್ಯ ಪ್ರತಾಪ್ ಅಂತೇಳಿ. ಹೆಸರು ಒಂಥರ ರಗಡಾಗಿದ್ದರೂ ಕೂಡ ಮನುಷ್ಯ ಸ್ವಭಾವ ತೀರಾ ಏನೋ ಏನೋ ಏನಂತಾರೆ ಸರ್ ಅದನ್ನು, ಅಮಾಯಕ ಮುಗ್ಧ ಅನ್ನೋ ಥರ ಇದೆ.
ಮುಗ್ಧ.
ಬಟ್ ಅಲ್ಲ, ಅದು ಆಮೇಲೆ ಹೇಳ್ತಾ ಹೋಗ್ತೀನಿ ನಿಮಗೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಇನ್ನು ಸಿನಿಮಾದ ಮತ್ತೊಂದು ಪ್ರಮುಖ ಪಾತ್ರ, ಸಿನಿಮಾದಲ್ಲಿ ಏನೋ ಒಂದು ಟ್ವಿಸ್ಟ್ ಇದೆ ಅನ್ನೋ ಒಂದು ಸುದ್ದಿ ನನಗೆ, ರೋಹನ್ ಆರ್ಯ ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you sir.
Yes sir, ಆಗಲೇ ಒಂದು ನಿಮ್ಮ ಟೀಮ್ನ ಮೂರು ಜನ ಮಾತಾಡಿದ್ರು, ಒಂದಷ್ಟು ವಿಚಾರಗಳ ಬಗ್ಗೆ ಹೇಳಿದ್ರು. ಹೇಗೆ ನಾನು ನಿಮ್ಮ ಕಡೆಯಿಂದನೇ ಬಂದ್ಬಿಡ್ತೀನಿ, ಯಾಕಂದರೆ ನನಗೆ ಮ್ಯೂಸಿಕ್ ಸಖತ್ ಕಿಕ್ ಕೊಟ್ಟಿರೋದ್ರಿಂದ. ಸರ್, ಕಂಗ್ರ್ಯಾಚುಲೇಷನ್ ನಿಮ್ಮ ಮೊದಲನೇದಾಗಿ, ತುಂಬ ಖುಷಿ ಆಯಿತು.
Thank you, thank you sir, thank you so much.
ನೀವು ಇಲ್ಲಿ ಹೇಳಿದ್ರಿ, ನಾವು ಹುಬ್ಬಳ್ಳಿಲಿ ಇವೆಂಟ್ ಮಾಡಿದಾಗ ಸಂಗೀತ ಕಟ್ಟಿಯವ್ರ ಶಿಷ್ಯ ಅಂತ ಹೇಳಿದ್ರಿ, ಅದಾದಮೇಲೆ ರವಿ ಬಸ್ರೂರ್ ಸರ್ ಶಿಷ್ಯ ಅಂತ ಹೇಳಿದ್ರಿ.
ಹೌದು
ಅದೆಲ್ಲವೂ ಕೂಡ ನಮಗೆ ಗೊತ್ತಾಯ್ತು ಸರ್, ಓ ಈ ಮನುಷ್ಯ ಅಷ್ಟು ಈಸಿ ಅಲ್ಲ, ನೋಡೋಕ್ಕೆ ಬೇರೆ ಮಾಡೋದೇ ಬೇರೆ, ಕೆಲಸ ಒಳಗಿದೆ ಕೆಲಸ ಇದೆ ಅಂತ ಅನಿಸಿದ್ದುಂಟು. ಹೇಳಿ ಸರ್, ಎಷ್ಟು ಖುಷಿ ಇದೆ ಔಟ್ಪುಟ್ ಆಚೆ ಬಂದಮೇಲೆ ಜನ ಮಾತಾಡೋದು, ಮಾಧ್ಯಮದವರು ಅಪ್ರಿಷಿಯೇಟ್ ಮಾಡೋದು ಎಷ್ಟು ಖುಷಿ ಕೊಟ್ಟಿದೆ?
ಸರ್, ಈ ಪ್ರಾಜೆಕ್ಟ್ ನಾವು ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು 2 ವರ್ಷ ಆಗ್ತಾ ಬಂತು ಇವಾಗ. ಸೊ ಇವತ್ತು ನಾವು ಏನೇನು ಒಂದೊಂದು ನಮ್ಮ ಕಂಟೆಂಟ್ ಆಚೆ ಬರ್ತಾ ಹೋಗ್ತಾ ಇದೆ, ಅದೆಲ್ಲನೂ ಆ 2 ವರ್ಷದ ಪರಿಶ್ರಮ. ಅದಕ್ಕೆ ಹಿಂದೆ ತುಂಬ ಕೆಲಸ ನಡೆದಿದೆ. ಬಟ್ ಈ ಪ್ರಾಜೆಕ್ಟ್ ಏನು 2 ವರ್ಷದ ಪರಿಶ್ರಮ ಇದೆ, ಖಂಡಿತ ಒಂದು ಫುಲ್ಫಿಲ್ಲಿಂಗ್ ಮೊಮೆಂಟ್ಸ್ ಎವ್ರಿ ಮೊಮೆಂಟ್. ಇವಾಗ ಟೀಸರ್ ಬಂತು, ಅದೊಂದು ಬಸ್ ಮಾಡ್ತು. ಆಮೇಲೆ ಹಾಡುಗಳು ರಿಲೀಸ್ ಆಯಿತು. ನಾವು ಹುಬ್ಳಿಲಿ ಎಲ್ಲ ಹಾಡು ತೋರಿಸಿದ್ವಿ, ಹೊಸ ಥರವಾಗಿ ನಾವು ಎಲ್ಲ ಹಾಡು ತೋರಿಸಿದ್ವಿ.
ಹೌದು,
ಎಲ್ಲ ಹಾಡಿಗೂ ಪ್ರತಿಯೊಬ್ಬ ಆಡಿಯನ್ಸ್ಗೂ ಟಚ್ ಆಗ್ತಾ ಇದೆ. ಆ್ಯಂಡ್ ಎವ್ರಿ ಸಾಂಗ್ ಒಬ್ಬೊಬ್ಬ ಥರ ಆಡಿಯನ್ಸ್ಗೂ ಇಷ್ಟ ಆಗ್ತಾ ಇದೆ. ಆ್ಯಂಡ್ ಬಂದು ಬಂದು ಮಾತಾಡಿದ್ದಾರೆ. ಆ್ಯಂಡ್ ಇವಾಗ ಮೊನ್ನೆ ಟ್ರೈಲರ್ ಕೂಡ ರಿಲೀಸ್ ಆಗಿದೆ.
yes
and ಮೀಡಿಯಾದಲ್ಲಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಆ್ಯಂಡ್ ಒಂದು ಒಳ್ಳೆ ಕಿಕ್ ಕೊಡ್ತದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ.
yes
so ತುಂಬ ಖುಷಿ ಆಗ್ತಿದೆ. ಇದು ಆದಷ್ಟು ಜನ, ಜಾಸ್ತಿ ಜಾಸ್ತಿ ಜನ ನೋಡಿದಷ್ಟು ಎಲ್ರಿಗೂ ಆ ಒಂದು ಕಿಕ್ ಸಿಗಲಿ ಅನ್ನೋದೇ ಒಂದು ಆಸೆ sir.
yes, super sir. And ಸಿನಿಮಾದ ಮುತ್ತ, ಹೇಗಿದ್ದೀರಿ ಮುತ್ತ?
ಏನೋ ಎಲ್ಲರ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ, ತುಂಬ thanks.
ನೀವು ನಾನು ಮಾತಾಡೋಕ್ಕೆ ಬರಲ್ಲ ಮಾತಾಡೋಕ್ಕೆ ಬರಲ್ಲ ಅಂತಂದು ಮೈಕ್ ಕೊಟ್ಟರೆ ಪ್ರಾಸಪದಗಳನ್ನ ಹೇಳ್ತಿರಲ್ಲ ಸರ್, ಎಲ್ಲಿಂದ ಬಂತು ಸರ್ ಈ ಕಲೆ?
ಹೌದು, ಏನೋ ನಮ್ಮ ಅಪ್ಪ ಅಮ್ಮ ಸ್ವಲ್ಪ ಎಜುಕೇಷನ್ ಕೊಡಿಸಿದ್ದಾರೆ, ಅದರಿಂದ ಬರ್ತಾಯಿದೆ ಸರ್.
ಹಾಂ ಸರ್, ಎಸ್ ಸರ್, ಸಿನಿಮಾ ಬಗ್ಗೆ ಮಾತಾಡೋಣ ಸರ್.
ಖಂಡಿತ ಖಂಡಿತ.
ಎಸ್ ಸರ್, ಸೂರ್ಯ ಮತ್ತು ನೀವು ಸ್ನೇಹಿತರಾಗಿ ಮಾಡಿರುವಂಥ ಕತೆ, ಚಿತ್ರಕಥೆ ಬರೆದು ಅವ್ರ ನಿರ್ದೇಶಕರು, ನೀವು ಸಹಾಯಕ ಕೆಲಸ ಮಾಡಿದ್ದೀರಿ.
ಹೌದು ಹೌದು,
ಖುಷಿ ಅಂತೂ ಇದೆ ಸರ್ ನಮಗೆ ಸಿನಿಮಾ ಕೊಟ್ಟಿರುವಂಥ ಟ್ರೈಲರು, ಮ್ಯೂಸಿಕ್ಕು ಮತ್ತು ಇಡೀ ತಂಡದ ವರ್ಕ್ ಮಾಡ್ತಿದೆ.
ಎಸ್
ಅದರಿಂದ ಆಚೆ ನಾವು ನೋಡೋದಾದರೆ eltuu muthaa ಅನ್ನೋ ಸಿನಿಮಾವನ್ನು ಪ್ರೇಕ್ಷಕರು ಎಷ್ಟು ಆಸ್ವಾದಿಸ್ತಾರೆ, ಎಷ್ಟು ಇಷ್ಟಪಡ್ತಾರೆ, ಅದರ ಏನು ಕಾನ್ಫಿಡೆಂಟ್ ಇದೆ ನಿಮಗೆ?
ಖಂಡಿತ. ಈಗ ಏನಕ್ಕಂದ್ರೆ eltuu muthaa ಈಗ ನಾವು ಮಾಡಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗ ನಾವು ಪರಭಾಷೆ ಬೇರೆ ಭಾಷೆಗಳು ನೋಡಿ ಅಪ್ರಿಷಿಯೇಟ್ ಮಾಡ್ತಿರ್ತಾರೆ ನಮ್ಮ ಸುತ್ತಮುತ್ತ ಇರೋರನ್ನೇ.
ಹ್ಞೂ
ಆಗ ಒಂದು ಕಡೆ ಬೇಜಾರಾಗುತ್ತೆ ನಮ್ಗೆ. ಡೆಫಿನೆಟ್ ನಾನೊಬ್ಬ ಕನ್ನಡಿಗನಾಗಿ ನನಗೆ ಬೇಜಾರಾಗೇ ಆಗುತ್ತೆ, ಯಾಕೆ ನಮ್ಮಲ್ಲಿ ಯಾಕೆ ಈ ರೀತಿ ಸಿನಿಮಾಗಳು ಬರಲ್ಲ, ಹೊಸ ಪ್ರಯತ್ನಗಳು ಯಾಕೆ ಆಗ್ತಾಯಿಲ್ಲ ಅಂತ.
ಹ್ಞೂ
ಅದರಲ್ಲೂ ಕೆಲವರು ಹೊಸ ಪ್ರಯತ್ನ ಮಾಡ್ಕೊಂಡು ಬರ್ತಾರೆ, ಆಗ ಅದಕ್ಕೆ ಒಳ್ಳೆ ಸಪೋರ್ಟ್ ಕೂಡ ಸಿಗಲ್ಲ. ಸೊ ನಮಗೆ ನಾವು ಅದೃಷ್ಟವಂತರು ನಾವು ಅಂದ್ಕೊತೀವಿ, ಯಾಕಂದರೆ ಕತೆ ಅಷ್ಟು ಗಟ್ಟಿಯಾಗಿ ಸಿಕ್ತು, ನಾವೇ ಮಾಡಿರೋದು ಆಗಿರೋದು ಕೂಡ, ಬಟ್ ಅದು ಚೆನ್ನಾಗಿ ಮೂಡಿ ಬಂತು ತೆರೆ ಮೇಲೆ, ನಮಗೆ ಅದು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವಿಜುವಲ್ಸು ನೀವು ನೋಡಿದ್ರಿ.
ಓಕೆ
ಅದ್ರ ಒಟ್ಟಿಗೆ ನಮಗೆ ರಿಲೀಸಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಆಗ್ತಾಯಿದೆ. ಈಗ ಎಲ್ಲ ಕಡೆ ಪ್ರಮೋಷನ್ಸು, ರೆಸ್ಪಾನ್ಸ್ ಮೇನಾಗಿ ಬೇಕಾಗುತ್ತೆ. ಒಂದು ಸಿನಿಮಾ ಅಂತಂದಮೇಲೆ ನಾವು ಎಷ್ಟು ಮಟ್ಟಿಗೆ ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ರೆಸ್ಪಾನ್ಸ್, ಪಬ್ಲಿಕ್ ರೆಸ್ಪಾನ್ಸ್ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಆ ಪೋಸ್ಟರಿಂದ ಹಿಡಿದು ನಾವು ಲಾಸ್ಟ್ ಟೈಟಲ್ ಕಾರ್ಡ್ ಬರುತ್ತಲ್ಲ ಅಲ್ಲಿವರೆಗೂ ನಮ್ಮ ಕನ್ನಡ ಜನತೆಗೆ ಎಲ್ಲೂ ಮೋಸ ಆಗಲ್ಲ.
ಸರ್, ಈಗ ಸಿನಿಮಾದೆಲ್ಲ ಹೊಸಬ್ರೆ, ನೀವಾಗಿರ್ಬೋದು, ಇಡೀ ಚಿತ್ರತಂಡ ಎಲ್ಲ ಹೊಸಬ್ರೆ, ಎಲ್ಲ ಚೆನ್ನಾಗಿದೆ ಸರ್, ಟ್ರೈಲರ್ ಚೆನ್ನಾಗಿದೆ, ಬಿಟ್ಟಿರುವಂಥ ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ಎಲ್ಲವೂ ಓಕೆ. ಹೊಸಬ್ರನ್ನ ನೋಡಿ ಥಿಯೇಟ್ರ್ ಜನ ಯಾಕೆ ಸರ್ ಬರಬೇಕು? ವಾರಕ್ಕೆ 4 ಸಿನಿಮಾ ರಿಲೀಸ್ ಆಗುತ್ತೆ, ಈಗ ಅರ್ಧ ವರ್ಷ ಆಗಿಲ್ಲ, ಇನ್ನು ಆಲ್ರೆಡಿ 3-4 ಸಿನಿಮಾ ರಿಲೀಸ್ ಆಗಿದೆ, eltuu muthaa ರಿಲೀಸ್ ಆಗ್ತಿದೆ.
ಹೌದು.
ಯಾಕೆ eltuu muthaa ಏನು ಸ್ಪೆಷಲ್ ಸರ್? ನಾನೊಬ್ಬ ಪ್ರೇಕ್ಷಕ, 2 ಗಂಟೆ 2.25 ಗಂಟೆ ಕುತ್ಕೊಂಡು ಸಿನಿಮಾ ನೋಡ್ತೀನಿ ನಾನು, ಯಾಕೆ ನೋಡ್ಬೇಕು eltuu muthaa? ಅಂಥದ್ದೇನು ಕೊಡ್ತೀರಾ ನೀವು?
ಇದುವರೆಗೂ ನಾವೇನು ನಮ್ಮ ಕ್ರಕ್ಸ್ ಆಫ್ the story ಅಂತ ನಾವೇನು ಹೇಳ್ತೀವಿ, ಕಂಟೆಂಟ್ ಇದುವರೆಗೂ ಯಾರೂ ಟಚ್ ಮಾಡಿಲ್ಲ ಅದನ್ನು. ನಾವು ಈ ಕತೆ ಮಾಡ್ಬೇಕಾದ್ರೆ ಒಂದಷ್ಟು ರಿಸರ್ಚ್ ಎಲ್ಲ ಮಾಡ್ಕೊಂಡು ನಾವು ಮಾಡಿರೋಂಥ ಕತೆ ಇದು. ಅದರೊಟ್ಟಿಗೆ ಇದು ಮೊದಲನೇ ಪ್ರಯತ್ನ, ಇದು ಹೊಸ ಹೊಸ ಒಂದು ಅಪ್ರೋಚ್ ಮಾಡ್ತಾಯಿದ್ದೀವಿ. ಹಾಗಾಗಿ ಜನಗಳಿಗೆ ಇದು ತುಂಬ ಸ್ಪೆಷಲಾಗಿ ಒಂದು ಹೊಸ ಟ್ರೀಟ್ಮೆಂಟ್ ಚೆನ್ನಾಗಿ ಸಿಗುತ್ತೆ ಥಿಯೇಟ್ರಿಗೆ ಬಂದರೆ. ಈ ರೀತಿಯೂ ಇದೆಯಾ ಅನ್ನೋದು ಒಂದು ಕುತೂಹಲ, ಎಕ್ಸೈಟ್ಮೆಂಟ್, ಆ ಮ್ಯೂಸಿಕ್ ಟ್ರೀಟ್ಮೆಂಟ್ ಇದೆ, ಆ ವಿಜುವಲ್ಸು, ಆ ಕೊಡಗು ಅಂದರೆ ಇದುವರೆಗೂ ನೀವು ಕೇಳಿರಲಿಲ್ಲ.
ಎಸ್,
ತುಂಬ ಎಲಿಮೆಂಟ್ಸ್ ಇದೆ ಅದರಲ್ಲಿ, ಕ್ರಾಫ್ಟಿಂಗ್ ಇದೆ ಕ್ಯಾರೆಕ್ಟರ್ಗಳದು. ಈಗ ನವಿಲು, ಕಾಳಿಂಗ ಸರ್ಪ, ಮಳೆ ಕೂಡ ಒಂದು ಭಾಗ ನಮ್ಮದ್ರಲ್ಲಿ.
ಹೌದು.
ನಮ್ಮ ಸಿನಿಮಾದಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡಿದ್ರೆ ಎಲ್ಲಿಂದ ಎಲ್ಲರೂ ನೋಡೋ ರಿಯಲ್ ಮಳೆನೇ. ಈಗ ತುಂಬ ಆರ್ಟಿಫಿಷಿಯಲ್ ಅಂತ ನಿಮ್ಗೆ ಎಲ್ಲೂ ಅನ್ಸಲ್ಲ, ಇದು ಶೂಟಿಂಗ್ ಮಾಡಿದಾರೆ ಅಂತಲೇ ಡೌಟ್ ಆಗಿಬಿಡುತ್ತೆ ನಿಮಗೆ, ಅಷ್ಟು ನೈಜತೆ ಕಾಣಿಸುತ್ತೆ ನಿಮಗೆ.
ಹ್ಞೂ ಎಸ್,
ಒಂದು ಕಾರ್ನರ್ಲಿ ಎಲ್ಲೋ ಕೂತ್ಕೊಂಡು ಕೊಡಗುಲಿ ಹೋಗಿರ್ತಾರೆ ಯಾವಾಗ ಒಂದು ವಿಸಿಟ್ಗೆ, ಒಂದು ಕತೆ ನಡೀತು ನನ್ನ ಮುಂದೆ, ಏ ಏನು ಗುರು ಈ ಥರ ಆಯಿತು ಅಂತ ನೀವು ಒಂದು ಆಶ್ಚರ್ಯ ಪಡೋದ್ರಲ್ಲಿ ನಮಗೆ ಅದ್ರ ಬಗ್ಗೆ ಡೌಟ್ ಇಲ್ಲ. ಓನ್ಲಿ ಥಿಂಗ್ ಏನಂದರೆ ಜನಗಳು ಹೊಸಬ್ರು ಅಂತ ನಮ್ಮನ್ನು ದಯವಿಟ್ಟು ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ.
ಹ್ಞೂ
ಒಂದಷ್ಟು ನಮ್ಮ ಕಡೆ ನಮ್ಮ ಟೀಮ್ ಎಷ್ಟು ಪ್ಯಾಷನೇಟ್ ಆಗಿದ್ದಾರೆ ಅಂತಂದರೆ, ರೆಗ್ಯುಲರ್ ಫಾರ್ಮೆಟ್ ಯಾರಿಗೂ ಇಷ್ಟ ಆಗಲ್ಲ ನಮಗೆ.
ಹೌದು,
ನಾನು ಒಬ್ಬನಿಗಾಗದೇ ಇರ್ಬೋದು, ಇವ್ರಿಗೂ ಆಗಲ್ಲ, ಇವ್ರಿಗೂ ಆಗಲ್ಲ, ನಮ್ಮ ಪ್ರೊಡ್ಯೂಸರ್ಸ್ಗೂ ಆಗಲ್ಲ, ಡೈರೆಕ್ಟರ್ಗಂತೂ ಆಗೋದೇ ಇಲ್ಲ.
ಸಿದ್ಧಸೂತ್ರಗಳನ್ನು ದೂರ ತಳ್ಳಿದ್ದೀರಿ.
ನಮ್ಮ ಕೈಲಾದಷ್ಟು ನಾವು ಹೊಸ ಸೂತ್ರಗಳನ್ನ ಬರೆಯೋಕ್ಕೆ ಟ್ರೈ ಮಾಡೋಣ.
ಹ್ಞೂ
ಯಾಕೆ ಬರೀ ಬೇರೆ ಭಾಷೆಲೇ ಹೊಸ ಪ್ರಯತ್ನಗಳಾಗಬೇಕಾ? ನಮ್ಮಲ್ಲಿ ಆಗಬಾರ್ದಾ? ನಮ್ಮಲ್ಲಿ 6-7 ಕೋಟಿ ಜನ ಇದ್ದೀವಿ ಈಗ, ಅವ್ರಿಗೆ ಹೊಸದೇನು ಬೇಡವಾ?
ಆಗ್ಬೇಕು ಸರ್. ಹೌದು.
ಆಮೇಲೆ ನಾವು ಒಂದಿನ ಮ್ಯೂಸಿಯಮಲ್ಲಿ ನೋಡೋಂಗೆ ಆಗಬಾರ್ದು ಸರ್ ಕನ್ನಡ ಸಿನಿಮಾ.
ಎಸ್
ನಾವು ಎಷ್ಟಾಗುತ್ತೆ ನಾವು ಪ್ರಯತ್ನ ಪಡೋಣ ಸರ್. ಪ್ರಯತ್ನ ಮರಳಿ ಯತ್ನವ ಪ್ರಯತ್ನ ಮಾಡುವಂತೆ ಏನಿದೆ ಅಲ್ಲ, ಅದನ್ನು ನಾವು ತಲೆಗೆ ತೊಗೊಂಡ್ಬಿಟ್ಟಿದ್ದೀವಿ.
ಎಸ್ ಸರ್, ನಿಮ್ಮ ಕಾನ್ಫಿಡೆಂಟಿಗೆ ನನ್ನದೊಂದು ಸಲ್ಯೂಟ್ ಸರ್. ಆ ಕಾನ್ಫಿಡೆಂಟ್ ಬೇಕು ಇವತ್ತಿಗೆ.
ಅಯ್ಯೋ ಇಲ್ಲ ಸರ್, ದೊಡ್ಡವ್ರು ತುಂಬ ಜನ ಇದ್ದಾರೆ ಸರ್.
ಇವತ್ತು ನಾ ಹೇಳ್ತಿರಲ್ಲ ಹೊಸ ಇದ್ದಾರೆ ಸರ್, ಅದು ಎಲ್ಲ ದೊಡ್ಡವರು ಕೂಡ ಹೊಸಬ್ರಾಗೆ ಬಂದು ಇವತ್ತು ದೊಡ್ಡವರಾಗಿರೋದು. ನೀವು ಹೇಳಿದ ಸತ್ಯನೇ.
ಎಸ್,
ಇವತ್ತೆಲ್ಲ ಸೂಪರ್ ಸ್ಟಾರು ಕೂಡ ಒಂದು ಕಾಲದಲ್ಲಿ ಹೊಸಬ್ರೆ. ಸೊ ಇವತ್ತು ನೀವು ಹೊಸಬ್ರಾಗಿರ್ಬೋದು, ನೀವು ಚಿತ್ರರಂಗಕ್ಕೆ ಹೊಸಬ್ರೇನಲ್ಲ, ನೀವು ಈ ಸಿನಿಮಾಗೆ ಹೊಸಬ್ರು ಅಂತ ನಾನು ಭಾವಿಸ್ತೀನಿ.
ಹೌದು ಹೌದು ಸರ್.
ಎಸ್ ಹರೇ ಸರ್, ಹೇಗಿದ್ದೀರಿ?
ಎಸ್ ಸರ್, ಆರಾಮ್ ಸರ್, ಆರಾಮ್.
ಆರಾಮ ಸರ್. ಸರ್, ನಿಮ್ಮ ಕನ್ನಡ ನನಗೆ ಭಾಳ ಇಷ್ಟ ಸರ್. ನಿಮ್ಮ ಮೈಕ್ ಸಿಕ್ಕಿದ್ರೆ ತುಂಬ ಗ್ರಾಂಥಿಕವಾಗಿ ಮಾತಾಡೋ ಪ್ರಯತ್ನ ಪಡ್ತೀರಿ ಯಾವಾಗಲೂ.
ಓಕೆ
ಆ್ಯಂಡ್ ಹೇಳಿ ಸರ್, ಈ ಸಿನಿಮಾದ ಬಗ್ಗೆ ಮತ್ತು ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ, ಸಿನಿಮಾ ಒಳಗಡೆ ಆಗಿರ್ಬೋದು ಅಥವಾ ಹೊರಗಡೆ ಆಗಿರ್ಬೋದು, ಯಾವ ರೀತಿಯಾಗಿ ನಿಮ್ಮ ಇನ್ವಾಲ್ವ್ಮೆಂಟ್?
ಸರ್, ಈ ಸಿನಿಮಾದಲ್ಲಿ ನಾನೊಂದು ಪಾತ್ರವನ್ನು ಮಾಡಿದ್ದೀನಿ. ನನ್ನ ಪಾತ್ರದ ಹೆಸರು ಬಂದು ಮಣಿ, ನುಚ್ಚುಮಣಿ ಅಂತೇಳಿ. ಒಂದು ಮುದ್ದಾದ ಒಂದು ಸಿಹಿಯಾದ ಒಂದು ಪಾತ್ರ. ನನ್ನ ಪಾತ್ರ ಒಂದು ಕಥೆಯಲ್ಲಿ ಬ್ಲೆಂಡ್ ಆಗಿ ಹೋಗ್ಬಿಡುತ್ತೆ.
ಹ್ಞೂ
ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಡೈರೆಕ್ಟರ್ ಸರು. ತುಂಬ ಚೆನ್ನಾಗಿದೆ ಸರ್. ಮತ್ತು ನಟನೆ ಜೊತೆಯಲ್ಲೇ ನಾನು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರಾಗಿ ಕೂಡ ಕೆಲಸವನ್ನು ಮಾಡಿದ್ದೀನಿ. ಸೊ ಅದು ಫ್ರೀ ಟೈಮ್ನಲ್ಲಿ ಇರಬೇಕಾದ್ರೆ, I mean, ನಮ್ಮ ಸಿನಿಮಾದಲ್ಲಿ ಎಲ್ಲರೂ ಒಂದು ಕೆಲಸ ಅಂತ ಮಾಡಿಲ್ಲ, ಜೊತೆ ಜೊತೆಗೆ 2-3 ಕೆಲಸಗಳನ್ನ ಹೆಗಲ ಮೇಲೆ ಹಾಕ್ಕೊಂಡು ಮಾಡಿರೋದೆ. ಸೊ ನಟನೆ ಜೊತೆಗೆ ನಾನು ಒಂದು ಹೊಸದಾಗಿ ಏನೋ ಒಂದು ಕಲಿಯೋ ಥರ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕೂಡ ಕೆಲಸನ ಮಾಡಿದ್ದೀನಿ.
ಎಸ್ ಸರ್, ಈಗ ನಿಮ್ಮ ಪಾತ್ರ ಏನೋ ಒಂದು ಟ್ವಿಸ್ಟ್ ಇದೆ, ಏನೋ ಒಂದು ನೀವೇ ಒಂದು ಪ್ರಮುಖ ಪಾತ್ರ ಹಾಕ್ಕೊಡ್ತೀರ ಅಂತ ಒಂದು ಕೇಳ್ಪಟ್ಟೆ, ಏನಿದೆ ಅದ್ರ ಬಗ್ಗೆ ಏನಾದರೂ ಹೇಳ್ಬೋದಾ?
ಸರಿಲ್ಲ, ಅದು ಸಿನಿಮಾ ನೋಡಬೇಕು.
ಹ್ಞೂ
ಅಂದರೆ ತುಂಬ ಟ್ವಿಸ್ಟ್ ಆ ಥರ ಏನೂ ಇಲ್ಲ, ಕತೆ ಒಳಗಡೆ ಬ್ಲೆಂಡ್ ಆಗಿ ಹೋಗುತ್ತೆ ಸರ್. ಆ ಥರ ಒಂದು ಪಾತ್ರ, ಒಳ್ಳೆಯ ಒಂದು ಪಾತ್ರ, ಜನನ ಮನವನ್ನು ಮುಟ್ಟುವಂಥ ಒಂದು ಪಾತ್ರ ಸರ್.
ಹ್ಞೂ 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 ಎಸ್ ಸರ್. ಎಸ್, ಅದೇ ಹೇಳೋದು, ನಮ್ಮ ಕನ್ನಡ ಮನವನ್ನು ಮುಟ್ಟುವಂಥ ಪಾತ್ರ.
<laughs> ಎಸ್,
ನಾನು ಲಾಸ್ಟ್ 2 press meet ನೋಡ್ತಾ ಇದ್ದೀನಿ, ನೀವು ಕನ್ನಡನಂತೂ ಅದ್ಭುತ.
ಹೌದು. <laughs>
ನೀವು ರಂಗಮಂದಿರದಲ್ಲಿ ರಂಗ ಕ್ಷೇತ್ರದಲ್ಲಿ ಇಲ್ಲ, ಆ ಥರ ಏನಿಲ್ಲ.
ಇಲ್ಲ ಸರ್, ಇಲ್ಲ ಇಲ್ಲ, ಎಂತ ಇಲ್ಲ ಇಲ್ಲ ಇಲ್ಲ.
Yes sir, Prasanna sir. Sir, ಈಗ ಒಂದು ಸಿನಿಮಾ ಅಂತ ಬಂದಾಗ ನಾನು ಆಗಲೇ ಹೇಳಿದೆ, ಮ್ಯೂಸಿಕ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಸರ್. ಮ್ಯೂಸಿಕ್ ಸ್ಟಾರ್ಟಿಂಗಿಂದ ಎಂಡ್ ಆಗೋವರೆಗೂ ಕೊಡೋ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರುತ್ತಲ್ಲ ಸರ್, ಅದು ಸಿನಿಮಾನ ಎಲ್ಲೋ ತೊಗೊಂಡೋಗ್ಬಿಡುತ್ತೆ. ಅದು ಆ ಥರ ಎಕ್ಸಾಂಪಲ್ಸ್ ತುಂಬ ಇದೆ ನಮ್ಮಲ್ಲಿ. ಸಾಕಷ್ಟು ಸಿನಿಮಾಗಳಿಗೆ ಬ್ಯಾಕ್ಗ್ರೌಂಡಿಂದಲೇ ಗೆದ್ದಿರುವಂಥ ಸಿನಿಮಾಗಳು ಇದೆ.
ಹೌದು,
One of the point. So ಈ eltuu muthaa ಅಂತ ಬಂದಾಗ ಅದೇ ಒಬ್ಬ ಮುಗ್ಧರು ಕ್ರೌರ್ಯತೆಯನ್ನು ಮೆರೆದ್ರೆ ಎಷ್ಟೆಲ್ಲ ಎಫೆಕ್ಟ್ ಆಗುತ್ತೆ ಅನ್ನೋದಕ್ಕೆ ಒಂದು ಮ್ಯೂಸಿಕಲ್ಲೂ ಕೂಡ ಹೇಳ್ಬೋದು.
ಖಂಡಿತ
ಅದ್ರ ಎಫೆಕ್ಟ್ ಎಷ್ಟು ಮಾಡಿದ್ದೀರಾ ಸರ್ ನೀವು? ಇಡೀ ಸಿನಿಮಾ ಸ್ಟಾರ್ಟ್ ಆದಾಗಿಂದ ಎಂಡ್ವರೆಗೂ ಅದೇ ಒಂದು ಲೈನಲ್ಲಿ ನಿಂತು ಫಾಲೋ ಅಪ್ ಮಾಡಿದ್ದೀರಾ?
ಸರ್. ಇವಾಗ ನಮ್ಮ ಟೈಟಲಲ್ಲಿ ಕೆಳಗಡೆ ಒಂದು ಸಿಂಗಲ್ ಲೈನ್ ಹಾಕಿದ್ದೀವಲ್ಲ, ಇನ್ನೋಸೆಂಟ್ ವೈಲ್ಡ್ ಅಂತ. ಸೊ ಇನ್ನೋಸೆನ್ಸ್ನ ಕ್ರಿಯೇಟ್ ಮಾಡೋದು ಆ ಒಂದು ಸೈಲೆನ್ಸಲ್ಲೂ ಇನ್ನೋಸೆನ್ಸ್ನ ನಾವು ಕ್ರಿಯೇಟ್ ಮಾಡ್ತಾ ಹೋಗ್ಬೋದು. ಬಟ್ ವೈಲ್ಡ್ನೆಸ್ನ ಒಂದು ಸೈಲೆನ್ಸಲ್ಲಿ ಕ್ರಿಯೇಟ್ ಮಾಡೋದು ತುಂಬ ಕಷ್ಟ.
ಎಕ್ಸಾಕ್ಟ್ಲಿ.
ಬಟ್ ವೈಲ್ಡ್ನೆಸ್ನ ಕ್ರಿಯೇಟ್ ಮಾಡೋದಕ್ಕೆ ನಾವು ಹಲವಾರು ಎಲಿಮೆಂಟ್ಸ್ನ ಯೂಸ್ ಮಾಡ್ಕೊಂಡು ಹೋಗಿದ್ದೀವಿ. ಆ್ಯಂಡ್ ಸೌಂಡ್ ಡಿಸೈನ್ ತುಂಬ ಕೆಲಸ ಆಗಿದೆ ಸರ್.
ನನ್ನ ಗುರುವಾದ ರವಿ ಬಸ್ರೂರ್ ಸರ್ ಕಡೆಯಿಂದ ಆ ಒಂದು ಏಕಲವ್ಯಂತರ ಅಂತ ಹೇಳ್ಬೋದು ನೀವು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅವ್ರ ಜೊತೆ ಸ್ಪೆಂಡ್ ಮಾಡಿದ್ದು ಟೈಮ್ ನಾವು 15 ದಿವಸ ಅವ್ರನ್ನ ಮಾಡಿ ನೋಡಿ, ಅವರ ಮ್ಯೂಸಿಕ್ನ ಫಾಲೋ ಮಾಡಿ ಕಲ್ತಿರೋದು, ಅದನ್ನು ಟ್ರೈ ಮಾಡಿ ಮಾಡಿ ನಮ್ಮ ಒಂದು ಮೂವಿನಲ್ಲಿ ಅಡಾಪ್ಟ್ ಮಾಡ್ಕೊಂಡು ಹೋಗಿರೋದು, ಅದು ತುಂಬ ಕೆಲಸ ನಡೆದಿದೆ. ಸೌಂಡ್ ಡಿಸೈನಿಂಗ್ ತುಂಬ ಚೆನ್ನಾಗಿ ಆಗಿದೆ ಅಂತ ಕೇಳ್ಪಡ್ತಾ ಇದ್ದೀವಿ, ಜನಗಳು ತೋರಿಸಿದ್ದೀವಲ್ಲ. ಸೊ ಒಬ್ಬ ಅಮಾಯಕ ಒಂದು ಹಳ್ಳಿನಲ್ಲಿರೋನು, ರೂರಲ್ ಸ್ಟೋರಿ, ಅದರಲ್ಲಿ ನಾವು ಒಂದು ಅಗ್ರೆಷನ್ ತೋರಿಸೋದಕ್ಕೆ ಹೆವಿ ಮೆಟಲ್ನ ಸಾಕಷ್ಟು ಯೂಸ್ ಮಾಡಿದ್ದೀವಿ. ಹೆವಿ ಮೆಟಲ್ ಅಂತಂದರೆ ಅದೆಲ್ಲ ವೆಸ್ಟರ್ನ್ ಕಂಟ್ರೀಸಲ್ಲಿ ಯೂಸ್ ಮಾಡ್ತಾರೆ. ಈ ಒಂದು ಒಳಗಿರೋ ಒಂದು ಉದ್ವೇಗನ ಹೊರಗೆ ಹಾಕೋಕ್ಕೆ ಕಿರ್ಚಿ ಕೂಗಾಡಿ ಈ ಥರದ್ದೆಲ್ಲ ಒಂದು ಜಾನರ್ ಸರ್ ಅದು.
ಎಸ್,
ಸೊ ಆ ಒಂದು ಜಾನರ್ ನಾವು ಹಳ್ಳಿಗೆ ತೊಗೊಂಬಂದಿದ್ದೀವಿ ಆ್ಯಕ್ಚುಲಿ. ಸೊ ಅದನ್ನು ನಮ್ಮ ಮುತ್ತ ಅವ್ರು ಯಾವಾಗೆಲ್ಲ ಆ ಒಂದು ಅವರ ಒಂದು ವೈಲ್ಡ್ನೆಸ್ ಆಚೆ ಬರುತ್ತೆ.
ವೈಲ್ಡ್ನೆಸ್ ಆಚೆ ಬರುತ್ತೆ.
ಸೊ ನಾವು ಆ ಥರ ಟ್ರೀಟ್ ಮಾಡಿದ್ದೀವಿ. ಆ್ಯಂಡ್ ಸಾಕಷ್ಟು ಇಂಡಿಯನ್ ಇನ್ಸ್ಟ್ರೂಮೆಂಟ್ಸನ್ನು ಯೂಸ್ ಮಾಡಿದ್ದೀವಿ. ಆ್ಯಂಡ್ ಎಸ್ಪೆಷಲಿ ನಾವು ಹೋಗ್ತಾ ಹೋಗ್ತಾ ಕೊನೆಯಲ್ಲಿ ಕ್ಲೈಮ್ಯಾಕ್ಸಲ್ಲೆಲ್ಲ ನೀವು ಬಂದು ನೋಡಬೇಕು ಸರ್, ಅದನ್ನು ನಾವು ಯಾವ ಟ್ರೀಟ್ ಮಾಡಿದ್ದೀವಿ ಅಂತಂದ್ಬಿಟ್ಟು ಖಂಡಿತ ಗೊತ್ತಾಗುತ್ತೆ. ಟ್ರೈಲರೆಲ್ಲ ನೀವು ನೋಡಿದ್ರಿ, ಸ್ಟಾರ್ಟ್ ಆಗೋದು ಇನ್ನೋಸೆಂಟಾಗಿ ಸ್ಟಾರ್ಟ್ ಆಗುತ್ತೆ, ಅದು ಮುಗಿಯೋ ಅಷ್ಟೊತ್ತಿಗೆ ಎಲ್ಲರೂ ಒಂದು ಎಕ್ಸ್ಪೀರಿಯನ್ಸಲ್ಲಿ ಕೂತಿರ್ತಾರೆ.
ಎಸ್ ಎಸ್, ಹೌದು.